ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಯಾವೆಲ್ಲ ಶೇರ್ಗಳನ್ನು ನಾವು ಫೋಕಸ್ ಮಾಡಬೇಕು, ಯಾವೆಲ್ಲ ಶೇರ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಟಾಟಾ ಮೋಟಾರ್ಸ್ ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಫೆಬ್ರವರಿ 1ನೇ ತಾರೀಕಿಂದ ತನ್ನ ಎಲ್ಲ ಪ್ಯಾಸೆಂಜರ್ ವೆಹಿಕಲ್ಸ್ ಗಳ ಪ್ರೈಸ್ ಅನ್ನ ಜಾಸ್ತಿ ಮಾಡೋದ್ರ ಬಗ್ಗೆ ಡಿಸಿಷನ್ ತಗೊಂಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Tata Motors announces 0.7% price hike on passenger vehicles from February 1. So ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಯೂಶಲಿ ಕಂಪನಿಯ ವೆಹಿಕಲ್ಸ್ ಪ್ರೈಸ್ ಜಾಸ್ತಿ ಆಗೋದು ಆಸ್ ಎ ಕಸ್ಟಮರ್ ಅದು ಬ್ಯಾಡ್ ನ್ಯೂಸ್ ಆಗುತ್ತೆ. ಆದ್ರೆ ಆಸ್ ಎ ಶೇರ್ ಹೋಲ್ಡರ್ಸ್ ಖಂಡಿತ ಅದು ಗುಡ್ ನ್ಯೂಸ್ ಆಗುತ್ತೆ. ಯಾಕಂದ್ರೆ ಕಂಪನಿಗೆ ಜಾಸ್ತಿ ಪ್ರಮಾಣದ ಇನ್ಕಮ್ ಬರುತ್ತೆ ಅದರಿಂದ, ಪ್ರೈಸ್ ಜಾಸ್ತಿ ಮಾಡೋದ್ರಿಂದ. ಅಟ್ the same time ಅಲ್ಪ ಸ್ವಲ್ಪ ಸೇಲ್ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡಬಹುದು. ಸೊ ಅದು ಕೆಲವು ಸಲ ನೆಗೆಟಿವ್ ಕೂಡ ಆಗ್ಬೋದು. ಬಟ್ ಯೂಶಲಿ ತಗೊಳ್ಬೇಕು ಅಂದ್ಕೊಂಡ್ರೆ 0.7%ಗೆ ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ತಗೊಳ್ಳೋದೇ ಏನಿರೋದಿಲ್ಲ. ಸ್ಟಿಲ್ ಇದು ಕಸ್ಟಮರ್ಸ್ಗೆ ಬ್ಯಾಡ್ ನ್ಯೂಸ್, ಬಟ್ ಶೇರ್ ಹೋಲ್ಡರ್ಸ್ಗೆ ಗುಡ್ ನ್ಯೂಸ್. ಸ್ಟಾಕ್ ಅನ್ನು ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ. ಯೂಶಲಿ ಇಂಥ ನ್ಯೂಸ್ ಬಂದಾಗ ಪಾಸಿಟಿವ್ ರಿಯಾಕ್ಷನ್ ಗಳಿರುತ್ತೆ. ಬಟ್ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜಿ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಸೋನಿ ಮರ್ಜರ್ಗೆ ಸಂಬಂಧಪಟ್ಟಂತೆ ಅಗೇನ್ ಒಂದು ನ್ಯೂಸ್ ಬಂದಿದೆ. ಇದು ಕೂಡ ಅಫಿಷಿಯಲ್ ನ್ಯೂಸ್ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ನ್ಯೂಸ್. ನೋಡಬಹುದು, Sony calls off $10 billion merger deal, Zee denies allegations 4 hours ago. ಹಾಗೆ ನೋಡಬಹುದು, We are extremely disappointed, Sony confirms termination of 10 billion. So ಇಲ್ಲೂ ಕೂಡ ನೋಡಬಹುದು, Sony sends notice to terminate merger with Zee Entertainment. ಈ ರೀತಿ ನ್ಯೂಸ್ಗಳು ಬಂದಿದ್ದಾವೆ. ಸೊ ಹಾಗಾಗಿ ಈ ಸ್ಟಾಕ್ ಮೇಲೆ ಕೂಡ ನಿಮ್ಮ ಗಮನ ಇರಲಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈಗಾಗಲೇ ಲಾಸ್ಟ್ ವೀಕ್ ಇದ್ರ ಬಗ್ಗೆ ಅಪ್ಡೇಟ್ಗಳು ಬಂದಿದ್ವು. ಆಗ ಕೂಡ ಸ್ಟಾಕ್ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ನಂತರ ಕಂಪನಿ ಬಂದು ಇಲ್ಲ, ಅದು ಸುಳ್ಳು ಅಂತ ಕೂಡ ಹೇಳಿತ್ತು. ಸೊ ಅಂದ್ರೆ ಮರ್ಜರ್ ಬಗ್ಗೆ ಏನು ಡಿಸ್ಕಷನ್ಸ್ ನಡೀತಿದೆ ಅಂತಾನೆ. ಈಗ ಮತ್ತೊಮ್ಮೆ ಅದೇ ರೀತಿ ನ್ಯೂಸ್ ಬಂದಿದೆ. ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಕೋಲ್ಗೇಟ್ ಪಾಲ್ಮೊಲಿವ್, ಒಂದು FMCG company. ಇದರ ರಿಸಲ್ಟ್ ಅನೌನ್ಸ್ ಆಗಿದೆ ಇವತ್ತು. ಸೊ ರಿಸಲ್ಟ್ ಚೆನ್ನಾಗಿದೆ. ಹಾಗಾಗಿ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. 69,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಮುಂದೆ ನೋಡೋಣ, ರಿಸಲ್ಟ್ ಅನ್ನು ಕೂಡ ಒಂದ್ಸಲ ಓವರ್ ವ್ಯೂ ಮಾಡೋಣ. ನೆಕ್ಸ್ಟ್ ಎಲೆಕಾನ್ ಇಂಜಿನಿಯರಿಂಗ್. ಈ ಸ್ಟಾಕ್ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಗೆ 82 ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ. ಹಾಗೆ ತಮಿಳುನಾಡು ಮರ್ಕಂಟೈಲ್ ಬ್ಯಾಂಕ್, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಅದನ್ನ ನೋಡೋಣ ಮುಂದುವರೆದು. ನೆಕ್ಸ್ಟ್ IDFC. ಈ ಕಂಪನಿ ಕೂಡ ಮೊನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಬಂದಿದೆ. ನಂಬರ್ಸ್ ಅನ್ನು ಓವರ್ ವ್ಯೂ ಮಾಡುವಂತ ಪ್ರಯತ್ನ ಮಾಡಿದೀವಿ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ನೆಕ್ಸ್ಟ್ ICICI bank. ಇದರ ರಿಸಲ್ಟ್ ಕೂಡ ಬಂದಿದೆ. ಸೊ ಇದರ ರಿಯಾಕ್ಷನ್ ನೋಡ್ಲಿಕ್ಕೆ ಕೂಡ ಕುತೂಹಲ ಇದೆ. ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ನಾಳೆ. ನೆಕ್ಸ್ಟ್ ವಾರಿ ರಿನ್ಯೂವಬಲ್ಸ್ ಕಂಪನಿ ಬ್ಲಾಕ್ ಬಸ್ಟರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ 1:5 ರೇಷಿಯೋದಲ್ಲಿ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ನಾಳೆ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಈಗಾಗಲೇ ರಿಯಾಕ್ಷನ್ ಮೊನ್ನೆ ಮಾರ್ಕೆಟ್ ಅಲ್ಲಿ ಬಂದಿತ್ತು. ಸ್ಟಿಲ್ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ IREDA. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಕಾರಣ, ಕಂಪನಿಯ ರಿಸಲ್ಟ್ ಕೂಡ ಚೆನ್ನಾಗಿತ್ತು. ಸೊ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿದೆ ಕಂಪನಿ ಮೇಲೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ಹಾಗೆ ರೋಸಾರಿ ಬಯೋಟೆಕ್ ಕಂಪನಿಯ ರಿಸಲ್ಟ್ ಕೂಡ ಬಂದಿದೆ.
ಸೊ ರಿಸಲ್ಟ್ ನೋಡಬಹುದು, ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ ರೆವಿನ್ಯೂ ನಲ್ಲಿ. ಹಾಗೆ ಎಬಿಟ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ quarter on quarter. Year on year ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಟ್ ಪ್ರಾಫಿಟ್ ಅಲ್ಲೂ year on year, quarter on quarter ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ರೋಸಾರಿಟೆ ಬಯೋಟೆಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು, ನಾಳೆ ಈ ಕಂಪನಿಯ ರಿಸಲ್ಟ್ಗೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ J&K bank, ಇದರ ರಿಸಲ್ಟ್ ನೋಡಬಹುದು ನೀವು ಇಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೇಲ್ಸ್ ಅಲ್ಲಿ, ಎಬಿಟ್ ಅಲ್ಲಿ, ನೆಟ್ ಪ್ರಾಫಿಟ್ ಅಲ್ಲಿ ಮೂರು ಕಡೆ ಕೂಡ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಟ್ ಬರುತ್ತೆ ಅಂತ. ಹಾಗೆ ತತ್ವ ಚಿಂತನ್ ರಿಸಲ್ಟ್ ಇತ್ತು. ಇದು ಕೂಡ ಒಂದು ಕೆಮಿಕಲ್ ಸೆಕ್ಟರ್ ನ ಕಂಪನಿ. ಇದರ ರಿಸಲ್ಟ್ ನೋಡಬಹುದು, ಪೂರ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ಬೋದು. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎಷ್ಟು ಡಿಫರೆನ್ಸ್ ಇದೆ ನೋಡಬಹುದು. ಎಬಿಟ್ ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಡೌನ್ ಫಾಲ್ ಇದೆ 39%. ನೆಟ್ ಪ್ರಾಫಿಟ್ ಅಲ್ಲಿ 70% ಡೌನ್ ಫಾಲ್ ಕಂಡು ಬಂದಿದೆ. ಒಂದು small cap stock. Small cap stock ಗಳಲ್ಲಿ ಬಿಸ್ನೆಸ್ ಇದೇ ರೀತಿ ಮೂವ್ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, 200-300% ಜಂಪ್ ಆಗ್ಬಿಡುತ್ತೆ ಕಂಪನಿಯ ರೆವಿನ್ಯೂ ಹಾಗೆ ನೆಟ್ ಪ್ರಾಫಿಟ್. ಕೆಲವು ಸಲ ಅದೇ ರೀತಿ 70-80%, 30%, 40% ಈಸಿಯಾಗಿ ಡೌನ್ ಕೂಡ ಆಗುತ್ತೆ ಬಿಸ್ನೆಸ್ ವೈಸ್. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, 70% ಡೌನ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು. 2020ಯಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು ಲಿಸ್ಟ್ ಆದ್ಮೇಲೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ. ಹಾಗೆ ನೆಕ್ಸ್ಟ್ ಇನ್ನೊಂದು IT company persistent systems. So ನೋಡಬಹುದು, ಕಂಪನಿಯ ಬಿಸ್ನೆಸ್ ಅನ್ನ ಸೇಲ್ಸ್ ಅಲ್ಲಿ 15% ಜಂಪ್ ಕಂಡು ಬಂದಿದೆ. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. Year on year, quarter on quarter, EBIT ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ IT sector ನ ಕಂಪನಿಗಳ ರಿಸಲ್ಟ್ ಡಿಪೆಂಡ್ ಆಗ್ತಾ ಇರೋದು ಗೈಡೆನ್ಸ್ ಮೇಲೆ, ಅಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ಮುಂದಿನ ಫ್ಯೂಚರ್ ಬಗ್ಗೆ ಅನ್ನೋದ್ರ ಮೇಲೆ. ಹಾಗಾಗಿ ಅದನ್ನು ಕೂಡ ನಾವು ಒಂದ್ಸಲ ನೋಡ್ಬೇಕಾಗುತ್ತೆ. ಸೊ ಇನ್ವೆಸ್ಟ್ ಮಾಡಿರೋ ಕಂಪನಿಯ ನಂಬರ್ಸ್ ಓಪನ್ ಮಾಡಿ, ಗೈಡೆನ್ಸ್ ಏನ್ ಹೇಳಿದೆ ಕಂಪನಿ ಅನ್ನೋದನ್ನ ಚೆಕ್ ಮಾಡಿ. ಸೊ ಅದ್ರ ಮೇಲೆ ನಾಳೆ ರಿಯಾಕ್ಷನ್ ಕಂಡು ಬರ್ಬೋದು. ಆದ್ರೆ ಕಂಪನಿಯ ರಿಸಲ್ಟ್ ಅಂತೂ ಚೆನ್ನಾಗಿದೆ. ಇಲ್ಲೇ ನೋಡಬಹುದು, 10% ನೆಟ್ ಪ್ರಾಫಿಟ್ ಅಲ್ಲಿ ಜಂಪ್ ಆಗಿದೆ year on year. Quarter on quarter ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ ಬಿಸ್ನೆಸ್ ವೈಸ್ ಚೆನ್ನಾಗಿದೆ. ಗೈಡೆನ್ಸ್ ಅನ್ನ ಒಂದ್ಸಲ ನೋಡ್ಕೊಳ್ಬಹುದು. ಸೊ ಗೈಡೆನ್ಸ್ ಲೋಯರ್ ಮಾಡಿದ್ರು ಕೂಡ ತೊಂದರೆ ಏನಿಲ್ಲ. ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಒಳ್ಳೆ ನಂಬರ್ಸೇ ಇದು. ಸೊ ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಈಗ ನೆಕ್ಸ್ಟ್ ಕೋಟಕ್ ಮಹೀಂದ್ರಾ ಬ್ಯಾಂಕ್, ಇದರ ರಿಸಲ್ಟ್ ಕೂಡ ಬಂದಿತ್ತು. ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಸೊ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ year on year, but quarter on quarter down fall ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ನೆಟ್ ಪ್ರಾಫಿಟ್ ಆಗಿ ಎಬಿಟ್ ಅಲ್ಲಿ. ಬಟ್ ಸೇಲ್ಸ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಇದು ಶುಕ್ರವಾರನೇ ಬಂದಿತ್ತು ಅಂದ್ಕೊಳ್ತೀನಿ, ಇಲ್ಲ ಶನಿವಾರನೇ ಬಂದಿರೋದು. ಸ್ಟಿಲ್ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸೊ ಕೋಲ್ಗೇಟ್ ಪಾಲ್ಮೊಲಿವ್ ನಂಬರ್ಸ್ ಹೇಗಿದೆ ಅಂತ ನೋಡಬಹುದು. ಸೇಲ್ಸ್ ಅಲ್ಲಿ 8% ಜಂಪ್ ಕಂಡು ಬಂದಿದೆ year on year. Quarter on quarter slightly down ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ year on year. Quarter on quarter ಅಲ್ಲೂ ಕೂಡ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ same performance, year on year ಚೆನ್ನಾಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಅಂದ್ರೆ ಮಾರ್ಜಿನ್ ಇಂಪ್ರೂವ್ ಆಗಿದೆ ಈ ಕಂಪನಿಯ ಬಿಸ್ನೆಸ್ ಅಲ್ಲಿ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು ನಾಳೆ. ಒಂದು FMCG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇಂಟ್ರೆಸ್ಟಿಂಗ್ ಕಂಪನಿ, ಬಟ್ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಅದ್ರ ಕಡೆ ಕೂಡ ಗಮನ ಇರಲಿ. 68,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ತಮಿಳುನಾಡು ಮರ್ಕಂಟೈಲ್ ಬ್ಯಾಂಕ್, ಇದರ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಎಲ್ಲ ಕಡೆ ಕೂಡ, ಸೇಲ್ಸ್, ಎಬಿಟ್, ನೆಟ್ ಪ್ರಾಫಿಟ್ ಅಲ್ಲಿ. ಹಾಗೆ NPA ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ NPA down ಆಗಿದೆ. ಹಾಗಾಗಿ ಓವರ್ ಆಲ್ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ.
ನೆಕ್ಸ್ಟ್ ಕೆವಿಬಿ ಅಥವಾ ಕರೂರ್ ವೈಶ್ಯ ಬ್ಯಾಂಕ್. ಅದರ ರಿಸಲ್ಟ್ ಅನ್ನು ಕೂಡ ನೋಡಬಹುದು. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year, quarter on quarter. EBIT ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಓವರ್ ಆಲ್ ಮೂರು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಕರೂರ್ ವೈಶ್ಯ ಬ್ಯಾಂಕ್. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಅದು RAILWAY STOCKS. ರೈಲ್ವೆ ಸ್ಟಾಕ್ ಗಳಲ್ಲಿ ಲಾಸ್ಟ್ ವೀಕ್ ಭರ್ಜರಿ ರ್ಯಾಲಿಯನ್ನ ನಾವು ನೋಡಿದೀವಿ. ಸೊ ಈ ಸ್ಟಾಕ್ ಗಳನ್ನ ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು. ಈಗ ಎಂಟ್ರಿ ಆಗಕ್ಕೆ ಖಂಡಿತ ಅಷ್ಟು ಒಳ್ಳೆ ಲೆವೆಲ್ ಅಲ್ಲ, ಈಗಾಗಲೇ ಸಾಕಷ್ಟು ಮೂವ್ ಆಗ್ಬಿಟ್ಟಿದಾವೆ ಸ್ಟಾಕ್ಗಳು. ಸೊ ಹಾಗಾಗಿ ಸ್ವಲ್ಪ ವೈಟ್ ಮಾಡೋದು ಒಳ್ಳೇದು ಈ ಸ್ಟಾಕ್ ಗಳಲ್ಲಿ ಹೊಸದಾಗಿ ಪೊಸಿಷನ್ ತಗೊಳ್ಳೋದಕ್ಕಿಂತ. ಅಟ್ಲೀಸ್ಟ್ ಬಜೆಟ್ ಆಗೋವರೆಗೂ ವೈಟ್ ಮಾಡಿದ್ರೆ ಗೊತ್ತಾಗುತ್ತೆ ಬಜೆಟ್ ಅಲ್ಲಿ ಏನೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ಅದರ ನಂತರ ಏನಾದರೂ ನೆಗೆಟಿವ್ ಅಥವಾ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದ್ರೆ ಅಬ್ವಿಯಸ್ಲಿ ಕರೆಕ್ಷನ್ ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಓವರ್ ರ್ಯಾಲಿಯ ನಂತರ ಎಷ್ಟೇ ದೊಡ್ಡ ಪ್ರಮಾಣದ ನ್ಯೂಸ್ ಬಂದರೂ ಕೂಡ ಕರೆಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಅವೇನು 5-10% ಮೂವ್ ಆಗಿಲ್ಲ, 50, 60, 70, 80% ಮೂವ್ ಆಗಿದಾವೆ ಸ್ಟಾಕ್ಗಳು. ಎಸ್ಪೆಷಲಿ IRFC, RVNL, Texmaco, Titagarh ಈ ಸ್ಟಾಕ್ಗಳು. ಸೊ ಹಾಗಾಗಿ ತುಂಬಾ ದೊಡ್ಡ ಪ್ರಮಾಣದ ಮೂವ್ ಆದ್ಮೇಲೆ ಎಷ್ಟೇ ದೊಡ್ಡ ನ್ಯೂಸ್ ಬಂದರೂ ಕೂಡ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಸ್ವಲ್ಪ ಹುಷಾರಾಗಿರೋದು ಒಳ್ಳೇದು. ನಾವು IRFC, RVNL ಕೇಸಲ್ಲಿ ಹೇಳೋದಾದ್ರೆ ಆಲ್ಮೋಸ್ಟ್ ಅವುಗಳು ಮೇಲೆ ಹೋದ ಮೇಲೆ ಮೇಲಿಂದ 20% ಡೌನ್ ಆಗಿದಾವೆ ಹಿಂದಿನ ಹಿಸ್ಟ್ರಿನ ನೋಡಿದ್ರೆ. ಆದ್ರೆ ಈಗಿನ ರ್ಯಾಲಿ ತುಂಬಾ ದೊಡ್ಡ ಮಟ್ಟದಲ್ಲಿರೋದ್ರಿಂದ 20 ಆಗ್ಬೋದು, 30 ಆಗ್ಬೋದು, ಅಥವಾ ಆಗದೇನೂ ಇರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಮೂವ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟಾಕ್ಗಳಲ್ಲಿ. ಸೊ ಹೊಸದಾಗಿ ಪೊಸಿಷನ್ ತಗೊಳ್ಳೋದಕ್ಕಿಂತ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಬೇಕು, ಕರೆಕ್ಷನ್ಗೆ ವೈಟ್ ಮಾಡಬೇಕು. ಸೊ ಇದು ಒಳ್ಳೆ ಮೂವ್ ಆಗ್ಬೋದು ಸದ್ಯದ ಮಟ್ಟಿಗೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಈ ಸ್ಟಾಕ್ಗಳಂತ. ಸೊ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಇನ್ ಕೇಸ್ ಏನಾದ್ರು ಡೌನ್ ಫಾಲ್ ಬಂದ್ರೆ ಅದು ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ, ಒಳ್ಳೆ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಅದು ಎಕ್ಸ್ಪೆಕ್ಟೆಡ್. ಅದು ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಮುಂದಿನ ತಿಂಗಳು ಬರುತ್ತಾ, ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಸ್ಟಿಲ್ ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಅದಾನಿ ಎಂಟರ್ಪ್ರೈಸಸ್ ಅಥವಾ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳು ಮೊನ್ನೆ ಸೆಷನ್ ಅಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂತು. ಯಾಕೆ ಅಂತ ತುಂಬಾ ಪ್ರಶ್ನೆಗಳು ಬರ್ತಾ ಇದ್ದು ಕಮೆಂಟ್ ಸೆಕ್ಷನ್ ಅಲ್ಲಿ. ಇದಕ್ಕೆ ಯಾವುದೇ ರೀತಿಯ ಇಂಡಿವಿಜುವಲ್ ನ್ಯೂಸ್ ಏನು ಇರಲಿಲ್ಲ. ಸ್ಟಿಲ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಅಷ್ಟೇ. ಇದು ಹಾಗೆ ಕೆಲವು ಸಲ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಕೊನೆ ಮೂಮೆಂಟ್ ವರೆಗೂ ವೈಟ್ ಮಾಡಿ ಕೆಲವರು ಬೈಯಿಂಗ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಒಂದು ನ್ಯೂಸ್ ಬಂದಿತ್ತು, ಏನಂತಂದ್ರೆ ಜಿಕ್ವಿಜಿ ಪಾರ್ಟ್ನರ್ಸ್ ಈ ಕಂಪನಿಯಲ್ಲಿ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಅನ್ನೋ ಅಂತ ಒಂದು ನ್ಯೂಸ್ ಬಂದಿತ್ತು. ಮೇ ಬಿ ಆ ಕಾರಣಕ್ಕೆ ಅವರು ಹೋಲ್ಡಿಂಗ್ ಜಾಸ್ತಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಯಾರಾದ್ರೂ ಬೈಯಿಂಗ್ ಮಾಡಿದ್ರು ಮಾಡಿರ್ಬೋದು ಕೊನೆ ಮೂಮೆಂಟ್ ಅಲ್ಲಿ. ಸೊ ಅದು ಕೂಡ ರ್ಯಾಲಿಗೆ ಕಾರಣ ಆಗಿರ್ಬೋದು. ಅದನ್ನ ಬಿಟ್ರೆ ಅಂತ ನ್ಯೂಸ್ ಏನು ಇರ್ಲಿಲ್ಲ. ಆದ್ರೆ ನಿನ್ನೆ ಒಂದು ನ್ಯೂಸ್ ಬಂದಿದೆ. ನಿನ್ನೆ ಅನ್ನೋದಕ್ಕಿಂತ ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ನ್ಯೂಸ್ ಬಂದಿದೆ, ಕಂಪನಿಯ ಕಮರ್ಷಿಯಲ್ ಪೇಪರ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ಅದು. ಸೊ ನೀವು ಇಲ್ಲಿ ನೋಡಬಹುದು ಕ್ರೆಡಿಟ್ ರೇಟಿಂಗ್ ಬಗ್ಗೆ. ಸೊ ನೋಡಬಹುದು facilities and instruments commercial paper programme, ಅದನ್ನ ಅಕ್ಯೂಟ್ A1+ ಗೆ ರಿವೈಸ್ ಮಾಡಿದ್ದಾರೆ. ಸೊ ಇದು ಆಕ್ಚುಲಿ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು. ಯಾಕಂದ್ರೆ ಕಮರ್ಷಿಯಲ್ ಪೇಪರ್ ಅಂತಂದ್ರೆ ಕಂಪನಿಗಳು ಫಂಡ್ ರೈಸಿಂಗ್ ಗೆ ಕಮರ್ಷಿಯಲ್ ಪೇಪರ್ ಅನ್ನ ಬಳಸ್ತಾರೆ. ಸೊ ಆಕ್ಚುಲಿ ಅದಾನಿಗೆ ತುಂಬಾನೇ ಇಂಪಾರ್ಟೆಂಟ್ ಫಂಡ್ ರೈಸಿಂಗ್, ಯಾಕಂದ್ರೆ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಗಳನ್ನ ಅಕ್ವೈರ್ ಮಾಡ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಫಂಡ್ ನ ಅವಶ್ಯಕತೆ ಬಿದ್ದೇ ಬೀಳ್ತಾ ಇದೆ, ಜೊತೆಗೆ ಸಾಲ ಕೂಡ ಇದೆ. ಸೊ ಹಾಗಾಗಿ ಕಮರ್ಷಿಯಲ್ ಪೇಪರ್ ನ ರೇಟಿಂಗ್ ಅಲ್ಲಿ ರಿವಿಷನ್ ಬರೋದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಮೇ ಬಿ ಆ ನ್ಯೂಸ್ ನಾಳೆ ಏನಾದ್ರೂ ಇಂಪ್ಯಾಕ್ಟ್ ಮಾಡಿದ್ರು ಮಾಡಬಹುದು. ಇದು ಮೊನ್ನೆ ನೈಟ್ ಬಂದಿರುವಂತ ನ್ಯೂಸ್, ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಶನಿವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್. ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸೊ ಇದು ಅನ್ನೋದಕ್ಕಿಂತ ಟೋಟಲ್ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳನ್ನ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ನಾಳೆ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ರಿಸಲ್ಟ್ಸ್, ಹಲವಾರು ಕಂಪನಿಗಳ ರಿಸಲ್ಟ್ಸ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. ಇನ್ನು ಕೆಲವು ಕಂಪನಿಗಳ ರಿಸಲ್ಟ್ ಇವತ್ತು ಬರೋದಿದೆ. ನಾನು ಇಲ್ಲಿವರೆಗೂ ಬಂದಿರುವಂತ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಹಾಗೆ ನಾಳೆ ನೋಡಬಹುದು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ. ಅಪ್ಕೋಟೆಕ್ಸ್ ಇಂಡಸ್ಟ್ರೀಸ್ ಇದೆ, ಆಕ್ಸಿಸ್ ಬ್ಯಾಂಕ್ ನ ರಿಸಲ್ಟ್ ಇದೆ. ಇದು ಕೂಡ ಒಂದು ನಿಫ್ಟಿ 50 ಅಲ್ಲಿರುವಂತಹ ಸ್ಟಾಕ್. ಬಿಗ್ ಬ್ಲಾಕ್ ಕನ್ಸ್ಟ್ರಕ್ಷನ್ ಕಂಪನಿಯ ರಿಸಲ್ಟ್ ಇದೆ. ಇದನ್ನ ನಾವು ಕೂಡ ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ. ಎಸ್ಪೆಷಲಿ ಈ ಕಂಪನಿಯನ್ನ ನಾನು small cap high growth series ಅಲ್ಲಿ ಕವರ್ ಮಾಡಿದ್ದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಇನ್ನೊಂದು ಕಂಪನಿ CG power, Cyient DLM result, EKI energy ತುಂಬಾನೇ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ, ಇದರ ರಿಸಲ್ಟ್ ಕೂಡ ನಾಳೆ ಇದೆ. ಗ್ರಾವಿಟಾ ರಿಸಲ್ಟ್ ಇದೆ, ಗ್ರಾನ್ಯುಯಲ್ಸ್ ರಿಸಲ್ಟ್ ಇದೆ, ಹ್ಯಾವೆಲ್ಸ್ ಇಂಡಿಯಾ ರಿಸಲ್ಟ್ ಇದೆ. ಜೊತೆಗೆ ಹ್ಯಾವೆಲ್ಸ್ ಇಂಡಿಯಾನ ನೀವು ನಾಳೆ ಫೋಕಸ್ ಅಲ್ಲಿ ಇಡಬೇಕು. ಕಾರಣ ಅಯೋಧ್ಯೆ ರಾಮ್ ಟೆಂಪಲ್ ಏನಿದೆ ಅದಕ್ಕೆ ಕಸ್ಟಮೈಸ್ಡ್ ಲೈಟಿಂಗ್ ಅನ್ನ ಡಿಸೈನ್ ಮಾಡಿದೆ ಕಂಪನಿ. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಕೂಡ ಬಂದಿದೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಾಳೆ ಆ ಕಾರಣಕ್ಕೂ ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬೇಕಾಗುತ್ತೆ. ಜೊತೆಗೆ ರಿಸಲ್ಟ್ ಕೂಡ ನಾಳೆ ಬರ್ತಾ ಇದೆ. ಸೊ ಇಂಡಸ್ ಟವರ್ ರಿಸಲ್ಟ್ ಇದೆ, ಇನ್ಫಿಬೀಮ್ ರಿಸಲ್ಟ್ ಇದೆ, JSW energy, KEI industries, Karnataka bank, so ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಎಸ್ಪೆಷಲಿ ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತಹ ಹಲವಾರು ಕಂಪನಿಗಳಿದಾವೆ ಇಲ್ಲಿ. ಹಾಗಾಗಿ ಈ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಕೆಲವು ಸಲ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ. ಸೊ ಹಾಗಾಗಿ ಈ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸೊ ಮತ್ತೆ ಇತ್ತೀಚೆಗೆ ಲಿಸ್ಟ್ ಆದಂತಹ ನೆಟ್ವೆಬ್ ಟೆಕ್ನಾಲಜೀಸ್ ನ ರಿಸಲ್ಟ್ ಕೂಡ ನಾಳೆ ಇದೆ. ಹಾಗೆ ಇನ್ನೊಂದು ಕಂಪನಿ ನೋಡಬಹುದು, ಪಿಡಿಲೈಟ್ ಇಂಡಸ್ಟ್ರೀಸ್. ಸೊ ಪಿಡಿಲೈಟ್ ನ ರಿಸಲ್ಟ್ ಕೂಡ ಇದೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು REC, ನಮ್ಮ ನಿಮ್ಮೆಲ್ಲರ ಫೇವರೇಟ್ ಸ್ಟಾಕ್. ಸೊ REC result ಕೂಡ ನಾಳೆ ಇದೆ. ಜೊತೆಗೆ ಸೋನಾಕಾಮ್ಸ್ ರಿಸಲ್ಟ್ ಇದೆ, ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ರಿಸಲ್ಟ್ ಇದೆ. ಸೊ ಸಾಕಷ್ಟು ಕಂಪನಿಗಳಿದಾವೆ ನೋಡಬಹುದು ಇಲ್ಲಿ. ಟಾಟಾ ಎಲೆಕ್ಸಿ ಕೂಡ ಇದೆ. ಸೊ ನಾಳೆ ಬಿಸಿಯೆಸ್ಟ್ ಡೇ ಅಂತ ಹೇಳ್ಬೋದು ಈ ಎಲ್ಲ ಕಂಪನಿಗಳನ್ನ ನೋಡಿದ್ರೆ. ಸೊ ನೋಡೋಣ ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಹೇಗಿರುತ್ತೆ ಅಂತ. ಸೊ ಎಲ್ಲ ಸ್ಟಾಕ್ ಗಳನ್ನ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ, ಯಾವ ಕಂಪನಿಯ ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನಾನು ಇಲ್ಲಿವರೆಗೂ ಬಂದಿರುವಂತ ಅಪ್ಡೇಟ್ಸ್ ಅನ್ನ ಕವರ್ ಮಾಡಿದ್ದೀನಿ. ಅರೌಂಡ್ 5:30 ಆಗಿದೆ ಟೈಮ್ ಈಗ. ಇದರ ನಂತರ ಬರುವಂತ ಅಪ್ಡೇಟ್ಸ್ ಅನ್ನ ಸಾಧ್ಯವಾದರೆ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆ ನಾಳೆ ಬೆಳಗ್ಗೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.